Happy birthday to you, Lahari.
Hi, hello friends, welcome back my YouTube channel. ಎಲ್ಲರೂ ಹೇಗಿದ್ದೀರಿ? I hope ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಹಾಗೆ ಇವತ್ತೇನೆಂದರೆ, ಇವತ್ತು ನನ್ನ ಮಗಳ ಹುಟ್ಟಿದ ದಿನ, ಅಂದರೆ ಹ್ಯಾಪಿ ಬರ್ತ್ಡೇ. ಹಾಗೆ ಒಂದು ಸ್ಪೆಷಲ್ ಏನಿಲ್ಲ, ಚಿಕ್ಕದಾಗಿ ಏನಾದರೂ ಮಾಡುವ ಅಂತ, ಬರ್ತ್ಡೇ ಸೆಲೆಬ್ರೇಷನ್ ಮಾಡುವ ಅಂತ ಬಂದಿದ್ದೇನೆ. ನೋಡುವ ಬನ್ನಿ. ಹಾಗೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಿದ್ದೀರೋ ಹೊಸೊಬ್ಬರು, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಹಾಕಿ. ಹಾಗೆ ಸ್ಕಿಪ್ ಮಾಡದೆ ನೋಡಿ ನನ್ನ ಪೂರ್ತಿ ವಿಡಿಯೋ. ನನ್ನ ಮಗಳಿಗೊಂದು ತುಂಬ ಆಸೆ ಇತ್ತು, ನನ್ನ ಬರ್ತ್ಡೇಗೆ ಕೇಕ್ ಕಟ್ ಮಾಡಬೇಕು ಅಮ್ಮ ಅಂತ ಹೇಳ್ತಾಯಿದ್ಲು. ಹಾಗೆ ಅವರು ಹಸ್ಬೆಂಡ್ ಕೇಕ್ ಸರ್ಪ್ರೈಸಾಗಿ ತಂದರು. ಮಗಳಿಗೆ ತುಂಬ ಖುಷಿ ಆಯಿತು. ಹಾಗೆ ಅದು ಸ್ವಲ್ಪ ಕೇಕ್ ಸ್ಕೂಟಿ ಗಾಡೀಲಿ ಬರುವಾಗ ಕೇಕ್ ಸ್ವಲ್ಪ ಜಾರಿ ಅದು ರ್ಯಾಪರ್ ಮೇಲೆ ಸ್ವಲ್ಪ ಅಂಟ್ಕೊಂಡಿದೆ. ಹಾಗೆ ಅಡ್ಜಸ್ಟ್ ಮಾಡಿದ್ದೀನಿ, ಎಂತ ಮಾಡೋದು, ಮಗಳು ಆಸೆ ಪಟ್ಲಲ್ಲ ಅಂತೇಳ್ಬಿಟ್ಟು ಕೇಕ್ ತಂದರು. ನೋಡೋಕೆ ಈ ಥರ ಆಯಿತು. ಹಾಗೆ ಅವಳ ಬರ್ತ್ಡೇ ಕೇಕ್ ಕಟ್ ಮಾಡ್ತಾ ಇದ್ದೇವೆ. 4th years birthday. ಹಾಗೆ ಕೇಕ್, ಲಾಡು ಮತ್ತು ಮಂಚ್ ಚಾಕ್ಲೇಟ್ ಎಲ್ಲ ತಂದರು. ಅವಳಿಗೆ ಇಷ್ಟಪಟ್ಟಾಗೆ ಅವಳಿಗೆ ಹಾಗೆ ಕೇಕ್ ಕಟ್ ಮಾಡಿದ್ವಿ.
Happy birthday to you, Lahari.
ಇಲ್ಲ, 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 ಇಲ್ಲ. ಹಾಗೆ ಇಲ್ಲ.
ಇದು ಬೇಡ. ಬಿಡು.
ಅಪ್ಪು, ಅಮ್ಮ ಒಂಚೂರು.
ಹಾಂ.
ಅಮ್ಮಗೆ ಒಳ್ಳೆ. ಅಪ್ಪು. ಅಕ್ಕ ತಿನ್ಸಿ. ಅಕ್ಕ ತಿನ್ಸಿ. ಸಾಕು. ಸಾಕು, ಸಾಕು, ಇದು ಮಾಡಬೇಡ. ಹೇಳಿ. ಅಪ್ಪ ಬಾ. ಆಯ್ತಾ? ಕಟ್ ಮಾಡಿ.
ಫೈನಲ್ ಆಗಿ ಕೇಕ್ ಕಟ್ಟಿಂಗ್ ಮಾಡಿದ್ದು ಮಗಳಿಗೆ ಇಷ್ಟ ಆದ ಹಾಗೆ. ಅವಳಿಗೆ ತುಂಬ ಖುಷಿ ಆಯಿತು ಕೇಕ್ ಕಟ್ ಮಾಡಿ ನೋಡಿ. ಅವಳಿಗೆ ತುಂಬ ಆಸೆ ಇತ್ತು, ನನ್ನ ಬರ್ತ್ಡೇಗೆ ಸಹ ಹ್ಯಾಪಿ ಬರ್ತ್ಡೇ ಮಾಡಿ ಅಮ್ಮ ಅಪ್ಪ ಅಂತ ಹೇಳ್ತಿದ್ಲು. ಹಾಗೆ ಅವಳ ಬರ್ತ್ಡೇಗೆ ಕೇಕ್ ಕಟ್ಟಿಂಗ್ ಮಾಡಿದ್ವಿ. ಹಾಗೆ ಅವಳ ಬರ್ತ್ಡೇಗೆ ಏನಾದರೂ ಒಂದು ಸ್ಪೆಷಲ್ ಮಾಡುವ ಅಂತ ಹೇಳ್ಬಿಟ್ಟು ಬಾಳೆಹಣ್ಣಿನ ತಿಂಡಿ ಮಾಡಿದೆ. ಮತ್ತು ಹಾಗೆ ಅವಳಿಗೆ ಪಾಯಸ ಸಹ ಇಷ್ಟ, ಸೇಮಿಗೆ ಪಾಯಸ. ಹಾಗೆ ಸೇಮಿಗೆ ಪಾಯಸ ಸಹ ಮಾಡಿದೆ. ಅವಳಿಗೆ ಸ್ವೀಟ್ ಅಂದರೆ ತುಂಬ ಇಷ್ಟ, ಪಾಯಸ, ಮೈಸೂರು ಪಾಕು ಈ ಥರ. ಹಾಗೆ ಮೈಸೂರು ಪಾಕು ಸಹ ಮಾಡಿದೆ, ಅದು ಸ್ವಲ್ಪ ಡ್ರೈ ಆದಾಗ ಆಗಿದೆ. ಹಾಗೆ ಮೈಸೂರು ಪಾಕು, ಪಾಯಸ ಮತ್ತು ಬಾಳೆಹಣ್ಣಿನ ತಿಂಡಿ ಮಾಡಿದ್ದೆ. ಮಗಳಿಗೆ ತುಂಬ ಖುಷಿಯಾಯಿತು, ನನ್ನ ಮಗಳಿಗೆ. ಅವಳು ಹೇಳ್ತಿದ್ಲು, ಅಮ್ಮ ನನಗೆ ಖುಷಿ ಆಯ್ತಮ್ಮ, ಪಾಯಸ ಮಾಡಿದಿರಿ, ಮೈಸೂರು ಪಾಕು ಮಾಡಿದ್ರಿ ಅಂತ. ಹಾಗೆ ಅವಳ ಬರ್ತ್ಡೇಗೆ ಇಷ್ಟೇ ಮಾಡಿದ್ದು, ಬೇರೆ ಎಂತ ಮಾಡಲಿಲ್ಲ, ಗೌಜಿ ಏನು ಮಾಡಲಿಲ್ಲ. ಹಾಗೆ ನನ್ನ ವಿಡಿಯೋ ಯಾರೆಲ್ಲ ನೋಡ್ತಿದ್ದೀರಾ ಅವರು ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡಿದ್ದೀರಿ ಅಂತ ಅಂದ್ಕೊಳ್ತೀನಿ. ಹಾಗೆ ನನ್ನ ಮಗಳಿಗೆ ವಿಶ್ ಮಾಡಿ. ಹಾಗೆ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಹಾಕಿ, ಹೊಸೊಬ್ರು ನೋಡೋದಾದರೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ next part 2 video next upload ಮಾಡ್ತೀನಿ. ಇದು part 1. Thank you for watching.